ಬೆಲ್ಲ ಮತ್ತು ಸಕ್ಕರೆಯಿಂದ ಮಾಡಿದ ಬೂದುಗುಂಬಳಕಾಯಿ ಹಲ್ವಾ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಬೂದುಗುಂಬಳಕಾಯಿ ದೊಡ್ಡ ಗಾತ್ರದ್ದು, 1/4 ಕೆಜಿ ಬೆಲ್ಲ, 1/4 ಕೆಜಿ ಸಕ್ಕರೆ, ತುಪ್ಪ, ಚಿಕ್ಕದಾಗಿ ಕಟ್ಟು ಮಾಡಿಕೊಂಡಿರುವ ಬಾದಾಮಿ ಹಾಗೂ ಗೋಡಂಬಿ, ಏಲಕ್ಕಿ ಪೌಡರ್, ಗಸಗಸೆ. ಮಾಡುವ ವಿಧಾನ: ಮೊದಲು ಬೂದುಗುಂಬಳಕಾಯಿಯನ್ನು ಚೆನ್ನಾಗಿ ತೊಳೆದು ಒರೆಸಿ ತುರಿದುಕೊಳ್ಳಬೇಕು. ನಂತರ ಅದರಲ್ಲಿ ನೀರಿಲ್ಲದಿರುವ ಹಾಗೆ ಪೂರ್ತಿಯಾಗಿ ಹಿಂಡಿಕೊಳ್ಳಬೇಕು. ನಂತರ ಒಂದು ಬಾಣಲೆಯಲ್ಲಿ 3-4 ಚಮಚದಷ್ಟು ತುಪ್ಪ ಹಾಕಿ, ತುಪ್ಪ ಬಿಸಿಯಾದ ನಂತರ ಚಿಕ್ಕದಾಗಿ ಕಟ್ ಮಾಡಿಕೊಂಡಿರುವ ಬಾದಾಮಿ ಹಾಗೂ ಗೋಡಂಬಿ ಹಾಕಿ ಗೋಲ್ಡನ್ ಬ್ರೌನ್ ಆಗುವವರೆಗೂ ಹುರಿದು ತೆಗೆದಿಟ್ಟುಕೊಳ್ಳಿ. ನಂತರ ಅದೇ ತುಪ್ಪದಲ್ಲಿ ನೀರು ತೆಗೆದಿಟ್ಟಿರುವ ಬೂದುಕುಂಬಳಕಾಯಿ ತುರಿಯನ್ನು ಸಣ್ಣ ಉರಿಯಲ್ಲಿ ಹುರಿದುಕೊಳ್ಳುತ್ತಾ ಹಸಿವಾಸನೆ ಹೋಗುವವರೆಗೂ ಹುರಿಯಿರಿ. ಇದಕ್ಕೆ ಸುಮಾರು 40-45 ನಿಮಿಷ ಆಗುತ್ತದೆ. ಆಮೇಲೆ ಇದಕ್ಕೆ ಅರ್ಧ ಲೀಟರ್ನಷ್ಟು ಗಟ್ಟಿಯಾದ ಹಾಲು ಹಾಕಿ ಕೈ ಬಿಡದೆ ಮಗುಚುತ್ತಿರಬೇಕು. ನಂತರ ಇದನ್ನು ಸ್ವಲ್ಪ ಗಟ್ಟಿಯಾಗುವವರೆಗೂ ಬೇಯಿಸಿಕೊಳ್ಳಬೇಕು. ಈಗ ಇದನ್ನು ಎರಡು ಭಾಗಗಳಾಗಿ ಮಾಡಿಕೊಳ್ಳೋಣ. ಒಂದು ಭಾಗಕ್ಕೆ ಪುಡಿ ಮಾಡಿರುವ ಬೆಲ್ಲ ಹಾಕಿ ಮಿಶ್ರಣ ಮಾಡಿಕೊಳ್ಳಬೇಕು. ಬೆಲ್ಲ ಮತ್ತು ಕುಂಬಳಕಾಯಿ ತುರಿ ಹೊಂದಿಕೊಳ್ಳುವವರೆಗೂ ಬೇಯಿಸಿ. ಹಲ್ವದ ಹದಕ್ಕೆ ಬಂದ ನಂತರ ಹುರಿದಿಟ್ಟುಕೊಂಡಿರುವ ಬಾದಾಮಿ, ಗೋಡಂಬಿ ಚೂರು, ಗಸಗಸೆ, ಏಲಕ್ಕಿ ಪುಡಿ ಹಾಕಿ ಮಿಶ್ರಣ ಮಾಡಿ ಒಂದು ಬೌಲ್ಗೆ ತೆಗೆದುಕೊಳ್ಳಿ. ನಂತರ ಉಳಿದ ಅರ್ಧ ಭಾಗ ಕುಂಬಳಕಾಯಿ ತುರಿಗೆ ನಿಮ್ಮ ಅಭಿರುಚಿಗೆ ತಕ್ಕಂತೆ ಸಕ್ಕರೆ ಹಾಕಿ ಬೇಯಿಸಿ. ಗೋಡಂಬಿ, ಬಾದಾಮಿ, ಗಸಗಸೆ, ಏಲಕ್ಕಿ ಪುಡಿ ಹಾಕಿ ಸರ್ವಿಂಗ್ ಬೌಲಿಗೆ ಹಾಕಿ. ಈಗ ರುಚಿಯಾದ ಹಾಗೂ ಆರೋಗ್ಯಕರವಾದ ಬೂದುಗುಂಬಳಕಾಯಿ ಹಲ್ವಾ ರೆಡಿ ಟು ಈಟ್.